ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ ರಾಣಿ ಗೋಲ್ಡು ಬ್ರ್ಯಾಂಡೆಡ್ ಮ್ಯಾಟ್ ಫಿನಿಶಿಂಗ್ ಬ್ಯಾಂಗಲ್ನ ತೊಗೊಂಬಂದಿದ್ದೀನಿ. ಇದನ್ನ ಬ್ಯಾಂಗಲ್ ಅನ್ನೋದಕ್ಕಿಂತ ಬ್ಯಾಂಗಲ್ ಸೆಟ್ ಅಂತ ಹೇಳ್ಬೋದು. ಮಧ್ಯದಲ್ಲಿ ಕಡ ಟೈಪ್ದೊಂದಿದೆ ಮತ್ತು ಆ ಕಡೆ ಈ ಕಡೆ ಬ್ಯಾಂಗಲ್ಗಳಿದ್ದಾವೆ. ಬೊಂಬಾಟ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಮೆರೂನ್ ಅಂಡ್ ಗ್ರೀನ್ ಸ್ಟೋನ್ ಜೊತೆಗಿದೆ. ಮತ್ತು ಇದು ಒಂದು ಸೆಟ್ ಆಫ್ ಬ್ಯಾಂಗಲ್ ಅಂತ ಹೇಳ್ಬೋದು. ಎರಡು ಸೆಟ್ ಬೇಕಂದರೆ ಎರಡು ಸೆಟ್ ಕೂಡ ಸಿಗುತ್ತೆ ಸ್ನೇಹಿತರೆ. ಈ ಒಂದು ಸೆಟ್ ಬ್ಯಾಂಗಲ್ಗೆ ಜಸ್ಟ್ 400 ರುಪೀಸ್ಗೆ ಬರ್ತಿದೆ. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಎರಡು ಬ್ಯಾಂಗಲ್ಗೆನೇ 350-400 ರೂಪಾಯಿ ಕೊಡೋವಂಥ ಜಮಾನ ಇದು. ಬಟ್ ಆದರೆ ಇದನ್ನು ಮೂರು ಬ್ಯಾಂಗಲ್ ಅಂದರೆ ಒಂದು ಕಡ ಮತ್ತು ಎರಡು ಬ್ಯಾಂಗಲ್ಗೆ ಜಸ್ಟ್ 400 ಬರ್ತಾ ಇದೆ, with all over Karnataka free shipping. Cash on delivery ಸಿಗೋದಿಲ್ಲ. 24, 26, 28 ಮೂರು ಸೈಜಲ್ಲೂ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ದು ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಆರ್ಚ್ ಇಯರಿಂಗ್ಸ್ ಅಂತಲೂ ಕೂಡ ಕರೀತಾರೆ ಮತ್ತು ಸಿಂಗಲ್ ಸ್ಟೋನ್ ಇಯರಿಂಗ್ಸ್ ಅಂತಲೇ ಕರೀತಾರೆ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಇದೆ, ಫುಲ್ ಡಾರ್ಕ್ ಮೆರೂನ್ ಇದೆ, ಡಾರ್ಕ್ ಗ್ರೀನ್ ಇದೆ, ವೈಟ್ ಇದೆ, ಪರ್ಪಲ್ ಇದೆ. ಒಟ್ಟು ಐದು ಕಲರಲ್ಲಿ ಬರುತ್ತೆ. ಹೇಗಿದೆ ಅಂತ ನೋಡೋದಾದರೆ ನೋಡಿ, ಸಪ್ರೇಟ್ ಮಾಡ್ಕೋಬೋದು. ಇಲ್ಲ ಸಿಂಗಲ್ ಇಯರಿಂಗ್ಸ್ ಹಾಕೋತೀನಿ ಅಂದರೂ ಹಾಕೋಬೋದು, ಇಲ್ಲ ಆರ್ಚನ್ನು ತೆಗೆದು ಬೇರೆದಕ್ಕೆ ಹಾಕೋತೀನಿ ಅಂದರೂ ಹಾಕೋಬೋದು. ಮತ್ತು ಇದೆಲ್ಲನೂ ಕೂಡ 1 ಗ್ರಾಮ್ ಗೋಲ್ಡು ನಿಮಗೆ ಏನು ವಾಟರ್ ಪ್ರೂಫ್ ಇದೆ. ಮತ್ತು ಇದು ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡು ತುಂಬ ದೊಡ್ಡದು ಒಂದು ತಿರುಪ ಕೊಟ್ಟಿದ್ದಾರೆ. ಆರಾಮಾಗಿ ಚಿನ್ನ ಥರನೇ ಕಾಣಿಸುತ್ತೆ ಡಿಟೋ ಸ್ನೇಹಿತರೆ. ಮತ್ತು ಇದು ಮೆಟೀರಿಯಲ್ ಕೇಳೋದಾದರೆ ಇದು ವಾಟರ್ ಪ್ರೂಫ್ ಇದೆ, 1 ಗ್ರಾಮ್ ಗೋಲ್ಡ್ ಇದೆ. ನೀವು ಎಷ್ಟೇ ಥರ ಯೂಸ್ ಮಾಡಿದ್ರು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದಿಲ್ಲ. ಇದು ಕಾಪರ್ ಸೆಟ್ಟು. ಒಂದು ಜೊತೆಗೆ just 350 with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು 2 ಗ್ರಾಮ್ ಗೋಲ್ಡಲ್ಲಿ ಮ್ಯಾಟ್ ಫಿನಿಶಿಂಗ್ದು ಒಂದು ಚೋಕರ್ ಕಮ್ ಅಥವಾ ನಕ್ಲೆಸ್ ಕಮ್ ಇಯರಿಂಗ್ಸ್ನ ತೊಗೊಬಂದಿನಿ, ಜುಮ್ಕಾ ತೊಗೊಬಂದಿನಿ. ಸಖತ್ತಾಗಿದೆ. ನೀವು ಬೇಕಂದರೆ ಸಪ್ರೇಟ್ ಸಪ್ರೇಟ್ ತೊಗೋಬೋದು, ಇಲ್ಲ ಜೊತೇಲಿ ತೊಗೋತೀನಿ ಅಂದರೂ ತೊಗೋಬೋದು. ನಾನು ಕಾಂಬಿನೇಷನ್ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಇದು ಬರೀ ನಕ್ಲೆಸ್ಸೇ ತೊಗೊಳ್ತೀನಿ, ಬರೀ ಜುಮ್ಕಾನೇ ತೊಗೊಳ್ತೀನಿ ಅಂದರೆ ನಕ್ಲೆಸ್ಗೆ 400 ಆಗುತ್ತೆ, ಜುಮ್ಕಾಗೆ 350 ಆಗುತ್ತೆ. ಓವರ್ ಆಲ್ ಸೆಟ್ಟು 750 ಆಗುತ್ತೆ. ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ. ಜುಮ್ಕಾ ಬಂದು ತಿರುಪ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ತುಂಬ ಫೇಮಸ್ ಜುಮ್ಕಾ ಅಂತ ಹೇಳ್ಬೋದು ಇದನ್ನು. ಮತ್ತು ನಕ್ಲೆಸ್ಸು ಅಷ್ಟೇ ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಮಿಡ್ಲಲ್ಲಿ ಏನು ದೇವರಿದೆ, ಲಕ್ಷ್ಮಿ ಇದೆ. ಸುತ್ತಲೂ white stone, pink stone, ಪೀಕಾಕು, so pearls ಮತ್ತು ಪಟ್ಟಿ ಚೈನು, ಅದಕ್ಕೆ ಎಕ್ಸ್ಟ್ರಾ ಚೈನು ಎಲ್ಲವೂ ಕೊಟ್ಟಿದ್ದಾರೆ. 2 ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಮೂಡಿ ಒಂದು ಡಿಸೈನ್ದು ತಾಲಿ ಚೈನನ್ನು ತೊಗೊಂಬಂದಿನಿ. ಶಾರ್ಟ್ ತಾಲಿ ಚೈನು ಸ್ನೇಹಿತರೆ, ಆಲ್ಮೋಸ್ಟ್ 18 ಟು 20 ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಬೇಡ ಅಂತ ಹೇಳಿದ್ರೆ ತಾಲಿ ಕೂಡ ಈಸಿಯಾಗಿ ರಿಮೂವ್ ಮಾಡ್ಬೋದು. ಮುಡಿ ಚೈನನ್ನು ನಾನು ತೋರಿಸ್ತಾ ಇದ್ದೀನಿ ಹತ್ತಿರದಿಂದ, ಯಾಕೆಂದರೆ ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗಲಿ ಅಂತ. ತುಂಬ ಅಂದರೆ ತುಂಬ ರೇರ್ ಮುಡಿ ಡಿಸೈನ್ ಅಂತ ಹೇಳ್ಬೋದು. ಯಾಕೆಂದರೆ ಮಧ್ಯ 3+1 ಅಂತ ಹೇಳ್ಬೋದು ಇದನ್ನು. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಸ್ಕಿನ್ಗೆ ನಿಮಗೆ ಎಫೆಕ್ಟ್ ಆಗೋದು ಆ ಥರ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಕ್ವಾಲಿಟಿ ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಇದನ್ನು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ಗೆ ಹಾಕಬೇಡಿ. ಅಂದರೆ ಸ್ನಾನ ಮಾಡಬೇಕಾದ್ರೆ ತೆಗೆದಿಟ್ಬಿಟ್ಟು ಯೂಸ್ ಮಾಡಬೇಕಾಗತ್ತೆ. ಚಿನ್ನ ಆದರೂ ಕೂಡ ಕಲರ್ ಶೇಡ್ ಆಗುತ್ತೆ, ನೆನಪಲ್ಲಿ ಇರಲಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪಂಚಲೋಹದಲ್ಲಿ ಸ್ವಲ್ಪ ದಪ್ಪ ಇರುವಂಥ ಚೈನ್ನ ಎಲ್ಲರೂ ಕೇಳ್ತಿದ್ರಿ. ಇದನ್ನ ಹೆಂಗಾದ್ರೂ ಯೂಸ್ ಮಾಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕೂಡ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಸೊ ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. ವಾಟರ್ ಪ್ರೂಫ್ ಡಿಸೈನ್ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಆರಾಮಾಗಿ ಪ್ಲೈನ್ ವಾಟ್ರಲ್ಲಿ ತೊಳೆದು ಯೂಸ್ ಮಾಡ್ಕೋಬಹುದು. ನೆನಪಲ್ಲಿರಲಿ, ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮಿಂದ ದೂರ ಇಡಿ. ಆರಾಮಾಗಿ ಮಾಂಗಲ್ಯ ಚೈನ್ ಅಂತ ಯೂಸ್ ಮಾಡ್ಬೋದು. ಯಾಕೆಂದರೆ ಅಷ್ಟು ದಪ್ಪ ಇದೆ, ತುಂಬ ದಪ್ಪನೂ ಇಲ್ಲ, ಹಾಗೆ ತುಂಬ ಸಣ್ಣನೂ ಇಲ್ಲ. ಒಳ್ಳೆ ತುಂಬ ಮೀಡಿಯಮ್ ಸೈಜು. ಆಲ್ಮೋಸ್ಟ್ ಎಷ್ಟು ಗ್ರಾಮ್ ಅಂದರೆ ಒಂದು 100 ಗ್ರಾಮ್ಸ್ ಬರುತ್ತೆ, ಅಷ್ಟು ಇದೆ ಚೈನ್ ಅಂತ ಹೇಳ್ಬೋದು. ಮತ್ತು ನೋಡಿ, ಎಸ್ ಹುಕ್ಕನ್ನು ಕೂಡ ಕೊಟ್ಟಿದ್ದೀವಿ. ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 550 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಕಾಪರಲ್ಲಿ ಮ್ಯಾಟ್ ಫಿನಿಶಿಂಗ್ ಬ್ಯಾಂಗಲ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಇದು ನೆನಪಲ್ಲಿರಲಿ, ಮ್ಯಾಟ್ ಫಿನಿಶಿಂಗ್ ಆದರೂ ಕೂಡ 1 ಇಯರ್ ವಾರಂಟಿ ಇರುವಂಥ ಬ್ಯಾಂಗಲ್ಸು. ಮತ್ತು ಸ್ಟೋನ್ ಕ್ವಾಲಿಟಿ ನೋಡ್ತಾ ಇರ್ಬೋದು, ಮಸ್ತಾಗಿದೆ ಅಲ್ಲ? Green and pink stone, stone heavy ಕ್ವಾಲಿಟಿದು ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಇವೆಲ್ಲನೂ ಮ್ಯಾಟ್ ಫಿನಿಶಿಂಗ್ ಆಗಿದ್ರು ಕೂಡ ವಾರಂಟಿ ಬ್ಯಾಂಗಲ್ಸ್, ನೆನಪಲ್ಲಿ ಇರಲಿ. 2 ಇಯರ್ಸ್ ವಾರಂಟಿ ಇರುತ್ತೆ. ಡಿಸೈನ್ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಯುನಿಕ್ ಡಿಸೈನು. ಸೊ ಮಸ್ತಾಗಿದೆ. ಕ್ವಾಲಿಟಿನೂ ಅಷ್ಟೇ, ತುಂಬ ಗಟ್ಟಿ ಇದೆ ಬ್ಯಾಂಗಲ್ಲು. ಸುಮ್ಮನೆ ಹಿಂಗಂದರೆ ಡ್ಯಾಮೇಜ್ ಆಗೋ ಥರ ಇಲ್ಲ. ಮತ್ತು 24, 26, 28 ಮೂರು ಸೈಜಲ್ಲೂ ಸಿಗುತ್ತೆ. ಬ್ಯಾಂಗಲ್ ರೇಟ್ ಏನಪ್ಪ ಅಂದರೆ ಎರಡು ಬ್ಯಾಂಗಲ್ಗೆ ಜಸ್ಟ್ ಫೋರ್.